ಮನಸ್ಸಿನಲ್ಲಿ ಕುತ್ತಿರುವ ದ್ವೇಷದ ಕಿಡಿಯಾರಿಸ್ಬೇಕಾದ್ರೆ ಯೌವನ ಎಂಬ ಸಾಗರದಲ್ಲಿ ತೇಲಾಡುತ್ತಿರುವ ನಾನು ತಿಂದು ಬಿಟ್ಟಿರುವೆ ಅಂಜಲು ಸುಮಿತ್ರ ಪ್ರಶಾಂತನ ಅರ್ಧಾಂಗಿನಿಯಾಗಿ ಮಂಕನ ಮಂಚೆ ಇರುವ ಜಿಂಕೆ ಅವಳಾಗಬೇಕು ಅಂದಾಗ ನಡೆಯೋದು ಅಣ್ಣ ತಮ್ಮರ ಮಧ್ಯೆ ಕುರುಕ್ಷೇತ್ರ ಆಗ ನಾನಾಗುವೆ ತಾಣಕ್ಕೆ ಚತುರ ಪ್ರತಾಪ್ ನಿನ್ನ ಜೀವನವನ್ನು ಚಿತ್ರ ಚಿತ್ರ ಮಾಡದಿದ್ದರೆ ನನ್ನ ಹೆಸರು ಲಕ್ಷ್ಮಿ ಪುತ್ರ ಧನರಾಜರಿಲ್ಲ ನಿಲ್ಲು ಸುಮಿತ್ರಾ ನಿನ್ನ ನವಿಲ ನರ್ತಕಿ ನೋಡಿ ನನಗೆ ತೆಲಿಗೆ ಚಕ್ರ ಬರುತ್ತಿದೆ ಆ ಸಾಕು ಸಾಕು ಹಾಸ್ಯ ಮಾಡ್ತಿದ್ದೀರಾ ಹಾಸ್ಯವಲ್ಲ ಸುಮಿತ್ರಾ ನಿಜವಾಗಲು ನಾಟ್ಯ ನಾರಿ ನವಿಲ ನರ್ತಕಿ ನೀನು ಸಾಕು ಅತಿ ಆಯ್ತು ನಿಮ್ಮ ವರ್ಣನೆ ಅಲ್ಲಿ ನೋಡು ನಾವು ಹೂಡಿದ ನಾಟಕದ ಅಡಿಪಾಯ ಇತ್ತು ಕಡೆ ಬರುತ್ತಿದೆ ನಾಟಕ ಚೆನ್ನಾಗಿ ನಡೆಯಬೇಕು ಆಯ್ತು ನಂತರ ನೀವು ಹೇಳಿದ ಹಾಗೆ ಕೇಳ್ತೀವಿ ಯಾರಮ್ಮ ನೀನು ಓಹೋ ಸುಮಿತ್ರ ಹೌದು ಮಾಮ ನಾನೇ ಯಾಕೆ ಸುಮಿತ್ರಾ ಏನಾಗಿದೆ ಏಕೆ ಆಗುತ್ತಿರುವೆ ನಿಜ ಹೇಳ್ಬೇಕಂದ್ರೆ ನಾನು ನಿಮ್ಮ ತಮ್ಮನನ್ನ ಮನಸಾರು ಪ್ರೀತಿಸ್ತಿದ್ದೀನಿ ಆದರೆ ಆದರೆ ಇದಕ್ಕೆ ನಮ್ಮಣ್ಣ ಒಪ್ಪಿಗೆ ಕೊಡ್ತಾ ಇಲ್ಲ ಮಾಮ ನೋಡಿ ಪ್ರಶಾಂತನನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಮಾಮ ನನಗಿಲ್ಲ ನೋಡು ಸುಮಿತ್ರಾ ನಿನ್ನ ಅಣ್ಣನಿಗೂ ನನಗೂ ಬಹುದಿನದಿಂದ ವೈರತ್ವವಿದೆ ಈ ವೈರತ್ವದಿಂದಾಗಿ ನಿನ್ನ ಜೀವನ ಹಾಳಾಗುವುದು ಬೇಡ ನೀನು ಪ್ರಶಾಂತನನ್ನು ಮರೆತುಕೊಡುವುದೇ ಒಳ್ಳೆಯದು ಅಯ್ಯೋ ಹಾಗನ್ಬೇಡಿ ಮಾವ ನೋಡಿ ನಮ್ಮಣ್ಣ ಕಿಟ್ಟು ಅಂತ ನನ್ನ ಬಾಳಿನ ಹಾಳು ಮಾಡಬೇಡಿ ನೀವು ಕಬ್ಬು ಡೊಂಕಾಗಿರ್ಬೋದು ಆದರೆ ಅದರ ರಸ ಇರೋದಿಲ್ಲ ಮಾವ ನಾನು ಪ್ರಶಾಂತನ್ನ ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೀನಿ ಅವರೇ ನನ್ನ ಉಸಿರು ಅಂತ ತಿಳ್ಕೊಂಬಿಟ್ಟಿದ್ದೀನಿ ನೋಡಿ ನೀವು ದಯವಿಟ್ಟು ಮನಸ್ಸು ಮಾಡಿ ಹೇಗಾದರೂ ಮಾಡಿ ನೀವೇ ಇದ್ಕೊಂದು ದಾರ್ನ ತಂದು ಕೊಡಬೇಕು ಮಾವ ನಿನ್ನ ಇನ್ನು ಮುಂದೆ ನಿನ್ನ ಜೀವನ ಜವಾಬ್ದಾರಿ ನನ್ನದು ನೀನು ನನ್ನ ವೈರಿ ಧನರಾಜನ ತಂಗಿ ಅಷ್ಟೇ ಅಲ್ಲ ನನ್ನ ತಮ್ಮನ ಹೆಂಡತಿ ಹೌದು ಅರ್ಥ ಅರ್ಥ ಬರೇ ನನ್ನ ಮುತ್ತಿನ ಸಶಿಯೇ ಹಾಗಾದ್ರೆ ಆಶೀರ್ವಾದ ಮಾಡಿ ಮಾ ದೇವರು ನಿನಗೆ ಚೆನ್ನಾಗಿಟ್ಟಿರಲಿ ಸುಮಿತ್ರ ಏನು ಮಾಡುತ್ತಿರುವೆ ನನ್ನ ವೈರಿಗೆ ಕಾಲಿಗೆ ಹಿಡಿದು ಬಿಡ್ಕೊಳ್ಳುವೆ ಚಾಂಡ್ ಲಜ್ಜಿಗೆ ಅಟ್ಟವಳೆ ನನ್ನನ್ನು ಅಣ್ಣನಂದು ಹಿಂದಿಗೆ ಮುರಿದು ಹೋಯ್ತು ನನ್ನ ನಿನ್ನ ಅಣ್ಣ ತಂಗಿಯರ ಸಂಬಂಧ ದಾರಿ ಬಿಟ್ಟ ಹೆಣ್ಣನ್ನು ಎಂದು ಒಪ್ಪಿಕೊಳ್ಳಲಾರದು ನನ್ನ ಮನ ಈ ಮನೆ ಬಿಟ್ಟು ಹೊರಟು ಹೋಗು ಈ ಬಿಕಾರಿಯ ಹಿಂದೆ ಮಿಸ್ಟರ್ ಧನ್ರಾಜ್ ಭಿಕಾರಿ ನಾನಲ್ಲ ಮಿಸ್ಟರ್ ಧನರಾಜ್ ನೀನು ಸಮಾಜದಲ್ಲಿ ದುಷ್ಟನೆಂಬ ಪಕ್ಕವನ್ನು ಕಟ್ಟಿಕೊಂಡು ಬಡವರ ಹಣವನ್ನು ನುಂಗಿ ನೀರು ಕುಡಿದು ಹರಾಮು ಕೋರ್ನಂತೆ ತಿರುಗಾಡುವ ನಾಯಿ ನೀನು ಭಿಕಾರಿ ಪ್ರತಾಪ್ ಕೈಯಲ್ಲಿ ಅಧಿಕಾರವಿದೆ ಎಂದು ಬಾಯಿಗೆ ಬಂದಂತೆ ಬಗಳಬೇಡ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿಗೆ ಹಂಚಿ ಬಿಡುತ್ತೇನೆ ಧನ್ರಾಜ ನೀನೊಬ್ಬನು ಹೇಳಿ ನಿನ್ನನ್ನು ಮೆರೆಸುತ್ತಿದೆ ಕರ್ಮವೆಂಬ ಗಾಡಿ ಒಂದಲ್ಲ ಒಂದು ದಿನ ಮಗನೇ ನಿನ್ನ ಕೈಗೆ ಬರುವುದು ಕ ಕಲಿಯುಗ ಈ ಕಲಿಯುಗದಲ್ಲಿ ನಡೆಯಲಾರದು ನಿನ್ ಪವರ್ ಕಲಿಯುಗ ಕೆಟ್ಟರೂ ನಮ್ಮಂಥವರು ಇನ್ನೂ ಕೆಟ್ಟಿಲ್ಲ ಮಿಸ್ಟರ್ ಧಂಡ್ರಾ ನಿನ್ನಂಥ ಸಣ್ಣ ಸಣ್ಣ ಕೀಟಕಗಳು ಕರ್ಮದ ಮಸುಕಿನಲ್ಲಿ ಮುಚ್ಚಿಕೊಂಡಿವೆ ಈ ಧರ್ಮದ ಬೀಡಿನಲ್ಲಿ ಮಂಜು ಮುಸ್ಕಿದ ಮೋಡದಂತಾಗಿದೆ ನಿಮ್ಮಂಥವರ ಬಾಳು ಅದಕ್ಕೆ ತಾನೇ ಈ ಕಲಿಯುಗದಲ್ಲಿ ನಮ್ಮಂತರ ಸಂಖ್ಯೆ ಹೆಚ್ಚಾಗಿದೆ ಪ್ರತಾಪ್ ಒಳ್ಳೆ ಮಾತಿನಿಂದ ಹೇಳುತ್ತೇನೆ ಕೇಳು ಇಲ್ಲದಿದ್ದರೆ ಈ ಕರ್ಮಕಾಂಡಕ್ಕೆ ಕಾಂಡಕ್ಕೆ ಬಿದ್ದು ನಿನ್ನ ಕಳ್ಳ ಕತ್ತರಿಸ್ಕೋಬೇಡ ಕಳ್ಳ ಕತ್ತರಿಸಿಕೊಳ್ಳುವ ಮಲ್ಲ ನಾನೆಲ್ಲ ಮಿಸ್ಟರ್ ತಾಂಡ್ರಾ ಮಂಜು ಕರಗಿದ ಮೇಲೆ ಮೋಡ ಕಾಣಲೇಬೇಕು ನೀನು ಮಾಡಿರುವ ಒಂದೊಂದು ಅನ್ಯಾಯ ಅಕ್ರಮ ಅಟ್ಟಹಾಸ ಕೊಲೆ ಸುಲಿಗೆ ತೊಲಿಗೆ ಒಂದೊಂದು ಸಾಕ್ಷಿ ಸಮೇತವಾಗಿ ಕಂಡು ಹಿಡಿದು ನಿನ್ನನ್ನು ಒತ್ತು ಜೈಲಿಗೆ ಹಾಕುವುದೇ ಈ ಇನ್ಸ್ಪೆಕ್ಟರ್ ಪ್ರತಾಪನ ಗುರಿ ಸುಮಿತ್ರಾ ಇಂದಿನಿಂದ ನಿನಗೂ ಇವನಿಗೂ ಯಾವ ಸಂಬಂಧವೂ ಇಲ್ಲ ಹಾಗಿದ್ದರೆ ಮಾತ್ರ ನಾನು ನಿನ್ನನ್ನು ನನ್ನ ಸ್ವಸೆ ಅಂತ ಒಪ್ಪಿಕೊಳ್ಳುತ್ತೇನೆ ಆಯ್ತು ಮಾವ ನೀವು ಹೇಳಿದ ಹಾಗೆ ಆಗಲಿ ನಿಮ್ಮ ಮಾತಿನಗೆ ವೇದವಾಕ್ಯ ಹಾಗಾ ಪಿಯನ್ನು ಅಣ್ಣ ಅಂತ ಕರೆಯುವುದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ ಹಾಗಾದರೆ ನಡೆ ನಮ್ಮ ಮನೆಯ ಕಡೆಗೆ ಆಯ್ತು ಮಿಸ್ಟರ್ ಧಂಡಾಜ್ ಮುಂದಿನ ವಾರವೇ ನನಗೂ ಪವಿತ್ರ ಆಗೋ ಮದುವೆ ತಂಗಿಯ ಜೊತೆ ನನ್ನ ತಮ್ಮನ ಮದುವೆ ಅದ್ದೂರಿಯಾಗಿ ನಡೆಯುತ್ತದೆ ಅದನ್ನು ಆ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದರೂ ಕೂಡ ನಿಲ್ಲಿಸಲು ಸಾಧ್ಯವಿಲ್ಲ ಹೋಗು ಪ್ರತಾಪ್ ಹೋಗು ನಿನಗೇನು ಗೊತ್ತು ಈ ಜನಗ ಮತ್ತು ನಾನು ತಿಂದು ಬಿಟ್ಟಿರುವೆ ಎಂಜಲು ಆ ಸುಮಿತ್ರಾ ಆ ಸುಮಿತ್ರಳನ್ನು ನಿನ್ನ ಮನೆಯ ಸೊಸೆ ಮಾಡಿ ಅವಳಿಂದಲೇ ನಿಮ್ಮ ಮನೆಯ ಜ್ಯೋತಿಯನ್ನು ಆರಿಸಿ ನಿನ್ನೆ ಸಿರಿ ಸಂಪತ್ತುವನ್ನು ನನ್ನ ಸತ್ತು ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ನನ್ನ ಅಲ್ಲ ಯಾಕೆ ಇಂದು ಆನಂದವೇ ಆಗಸವನ್ನು ಏರಿದಂತಿದೆ ಬಾ ಚಕ್ರಾ ಬಾ ನನ್ನ ವೈರಿಯನ್ನು ಕುತಂತ್ರತನದಿಂದ ಮಾಡಿದೆನು ಸಂವಾರ ಅಂದರೆ ಅಂದರೆ ಸುಮಿತ್ರ ಈಗ ಪ್ರತಾಪನ ಮನೆ ಸೊಸೆ ಅಂದರೆ ಪ್ರಶಾಂತನ ಹೆಂಡತಿ ಅವಳಿಂದಲೇ ಹಚ್ಚೋಣ ಅವರ ಮನೆಯ ಕಿಚ್ಚು ಅದಕ್ಕಿಂತ ಮುಂಚೆ ನನ್ನದೊಂದು ಕೆಲಸವಾಗಬೇಕು ಅದು ಏನಂತ ಹೇಳು ಚಕ್ರ ನನಗೆ ದಕ್ಕಬೇಕಾದ ಹಕ್ಕಿ ಪವಿತ್ರ ಪ್ರತಾಪನ ಸ್ವತ್ತಾಗಬಾರದು ಅವಳು ಅವನನ್ನು ತಿರಸ್ಕರಿಸಬೇಕು ಅದು ಮದುವೆಗಿಂತ ಮುಂಚೆ ಮಾಡಬೇಕಾದ ಕೆಲಸನು ಅದು ಹೇಗೆ ಸಾಧ್ಯ ಚಕ್ರ ಪ್ರತಾಪಿಗಾಗಲೇ ಪವಿತ್ರಳನ್ನು ಮೆಚ್ಚಿ ಮದುವೆ ಆಗಲು ಹೊರಟಿದ್ದಾನೆ ಅವನು ಹೇಗೆ ಅವಳನ್ನು ತಿರಸ್ಕರಿಸುತ್ತಾನೆ ಅವಳ ಕಣ್ಣಿಗೆ ಆಸಿಡ್ ಚೀಲಿ ಕಣ್ಣನೆ ಕಳಿದರೆ ವೆರಿ ಗುಡ್ ಐಡಿಯಾ ಚಕ್ರಾ ವೆರಿ ಗುಡ್ ಐಡಿಯಾ ಆದರೆ ಆಸಿಡ್ ಬೇಡ ಆಸಿಡ್ ನಿಂದ ಅವಳ ಸೌಂದರ್ಯ ಸುಟ್ಟು ಬಿಡುತ್ತದೆ ಮತ್ತೇನು ಮಾಡುವುದು ದಂದராஜ் ಚಕ್ರಾ ನನ್ನ ಹತ್ತಿರ ಒಂದು ಔಷಧಿ ಇದೆ ಇದು ಅಮೇರಿಕದ ತಂದ ಅಮೋನಿಯಾ ಪೌಡರ್ ಇದು ತುಂಬಾ ಸ್ಟ್ರಾಂಗ್ ಇದೆ ಕೆಲವೇ ಸೆಕೆಂಡ್ಗಳಲ್ಲಿ ಕಣ್ಣು ಕಳೆದು ಬಿಡುತ್ತದೆ ತೆಗೆದುಕೋ ಮೋಸದಿಂದ ಅವಳ ಕಣ್ಣಿಗೆ ಎಸತಿ ಬಿಡು ಆಗ ಅವಳ ಕಣ್ಣು ಹೋಗುವುದು ಸೌಂದರ್ಯ ಮಾತ್ರ ಸುಡುವುದಿಲ್ಲ ಥ್ಯಾಂಕ್ ಥ್ಯಾಂಕ್ ಯು ಯು ಉಪಕಾರ ತುಂಬಾ ಆಗಿದೆ ಉಪಕಾರದ ಮಾತು ಯಾಕೆ ಚಕ್ರ ಬಾ ಇದೇ ಖುಷಿಯಲ್ಲಿ ಗರಂ ಡ್ರಿಂಕ್ಸ್ ಹಾಕೋಣ ಹಾಗಾದ್ರೆ ನಡೆಯ ಹೋಗೋಣ ನಾಡಿ